ಅದು ಓಪನ್ ಆಗ್ತಾ ಇದೆ, ಓಪನ್ ಆಗಿದೆ, ಗಾಡಿ ಟಚ್ ಆಗುತ್ತೆ, ಯಾವ್ದಾರ ಗಾಡಿಗೆ ಸ್ಕ್ರಾಚ್ ಆಗ್ಬಿಡುತ್ತೆ. ಮುಂದಾಗ ಅನಾಹುತ ಅಣ್ಣ, ಬೇರೆಯವ್ರಿಗೆ ತೊಂದರೆ ಆಗೋಕ್ಕೆ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಇವಾಗ ನಮ್ಮ ದಾವಣಗೆರೆ ಎನ್ ಎಸ್ ಫೋರಲ್ಲಿ ಇದ್ದೀನಿ ಮತ್ತು ಒಂದು ಸ್ಪೆಷಲ್ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಇದು ನನಗೆ ಸ್ಪೆಷಲ್ಲು, ಸೊ ನಿಮಗೇನು ಸ್ಪೆಷಲ್ ಅಲ್ಲ, ನಿಮಗೆ ಡೈಲಿ ಯೂಸಲ್ಲಿ ನೋಡ್ತಾ ಇರ್ತೀರ. ಬಟ್ ನಾನು ಫಸ್ಟ್ ಟೈಮ್ ಇಂಜಿನ್ ಇಲ್ದಿರೋ ಗಾಡಿನ ದಾವಣಗೆರೆಯಿಂದ ಏಯ್ಟಿ ಫೈವ್ ಕಿಲೋಮೀಟರ್ ಎಂಬತ್ತೈದು ಕಿಲೋಮೀಟರ್ ರೈಡ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾವುದಪ್ಪ ಅದು ಇಂಜಿನ್ ಇಲ್ಲದಿರೋ ಗಾಡಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಇಂಜಿನ್ ಇಲ್ಲ, ಸೊ ಇಂಜಿನ್ ಬದಲಿ ಮೋಟ್ರ್ ಇದೆ. ಎಸ್ ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು Ola ಗಾಡೀಲಿ. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ Ola ಬಗ್ಗೆ ನಿಮಗೆ ಆದಷ್ಟು ನನಗೆ ಗೊತ್ತಿರೋ ಮಾಹಿತಿಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು Ola ಎಸ್ ಒನ್ ಎಕ್ಸ್ ಅಂತೇಳಿ. ಸೊ ಆನ್ ರೋಡ್ ಪ್ರೈಸ್ ಇದು ಒಂದು ಲಕ್ಷ ಒಂದು ಲಕ್ಷದ ಐದು ಸಾವಿರ ಒಂದು ಒಂದು ಲಕ್ಷದ ಹತ್ತು ಸಾವಿರ ಒಳಗಡೆ ಆಗುತ್ತೆ. ಸೊ ನಿಮ್ಮ ನಿಮ್ಮ ಯಾವ್ಯಾವ ರಾಜ್ಯದಲ್ಲಿ ಏನೇನು ರೇಟ್ ಇರುತ್ತೆ ಡಿಫ್ರೆನ್ಸ್ ಆಗ್ತಾ ಇರುತ್ತೆ. ಸೊ ನಮ್ಮ ದಾವಣಗೆರೆಯಲ್ಲಿ ಒಂದು ಲಕ್ಷದ ಐದು ಸಾವಿರ ಹತ್ತು ಸಾವಿರದ ಒಳಗಡೆ ಇದೆ ಇವಾಗ. ಇದು ಗಾಡಿ ನಮ್ಮ ಅಳಿಯಂದು. ರೀಸೆಂಟಾಗಿ ಒಂದು ತಿಂಗಳಾಯ್ತು ಗಾಡಿ ತಗೊಂಡು. ಭಾಳ ದಿವಸದಿಂದ ಅನ್ಕೊಂತ ಇದ್ದೆ ಬ್ಯಾಟ್ರಿ ಗಾಡಿನ ಓಡಿಸ್ಬೇಕಾಗಿತ್ತು ಓಡಿಸ್ಬೇಕಾಗಿತ್ತು ಅಂತೇಳಿ. ಸೊ ಸುಮ್ಮನೆ ಅವ್ರದ್ದು ಇವ್ರದ್ದು ಯಾಕೆ ತಗೊಳಕ್ಕೆ ಹೋಗೋಣ, ನಮ್ಮ ಮಳೆಯನ್ನೇ ತಗೊಳ್ಳೋಣ ಅಂತೇಳಿ ನಮ್ಮ ಮಳೆಯ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಸುಮ್ಮನೆ ಸಿಟಿ ರೌಂಡ್ ಹೊಡೆದ್ರೆ ಅಷ್ಟು ಸರಿ ಅನ್ಸಲ್ಲ. ಸೊ ಪ್ರೆಸೆಂಟ್ ಇವಾಗ ಶಿವಮೊಗ್ಗ ಹೋಗ್ತಾ ಇದ್ದೀನಿ. ದಾವಣಗೆರೆ ಯೂಟ್ಯೂಬರ್ ಒಬ್ರು ಇದ್ದಾರೆ. ಸೊ ಅವರ ಸಿಸ್ಟರ್ ಮದುವೆ ಇದೆ, ಸೊ ಹೊನ್ನಳ್ಳಿಲಿ. ಸೊ ಹಾಗೆ ಹೋಗ್ತಾ ಇದ್ದೀನಿ. ಹೊನ್ನಳ್ಳಿ ನಾಳೆ ಮದುವೆ ಇರೋದು, ಸೊ ಇವತ್ತೇ ಹೋಗ್ತಾ ಇದ್ದೀನಿ. ನನ್ನೊಂದು ಸ್ವಲ್ಪ ಶಿವಮೊಗ್ಗದಲ್ಲಿ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬಂದು ರಿಟರ್ನ್ ನಾಳೆ ಹೊನ್ನಳ್ಳಿ ಬಂದು ನಮ್ಮ ಫ್ರೆಂಡ್ ಸಿಸ್ಟರ್ದು ಮದುವೆನ ಮುಗಿಸ್ಕೊಂಡು ರಿಟರ್ನ್ ಬರೋದು. ಅಲ್ಲ ಎಸ್ ಒನ್ ಇದೆ ಅಲ್ಲ, ಇದನ್ನು ಸ್ಟಾರ್ಟ್ ಮಾಡೋದು ಹೆಂಗೆ ಅಂತ ನನಗೂ ಗೊತ್ತಿದ್ದಿಲ್ಲ. ಸ್ಟಾರ್ಟಿಂಗು ಹಬ್ಬದಲ್ಲಿ ತಗೊಂಡಿದ್ದು, ದೀಪಾವಳಿ ಹಬ್ಬದಲ್ಲಿ ಹಂಗೆ ಒಂದು ರೌಂಡ್ ಹೋಗೋಣ ಅಂತ ನೋಡಿದೆ ಗಾಡಿನ. ಸೊ ಬೀಗ ತೊಗೊಂಡು ಬಂದೆ, ಕುತ್ಕೊಂಡೆ, ಬೀಗ ಆನ್ ಮಾಡ್ತೀನಿ. ಸೊ ಈ ಥರ ಬಂತು. ಸೊ ನಮ್ಮ ಅಳಿಯ ಹೇಳಿದ್ದ ಇದು ಇದು ಮಾಡ್ಬೇಕು ಅಂತೇಳಿ, ಏನು ಮಾಡಿದ್ರೆ ಇದಾಗ್ತಿದ್ದಿಲ್ಲ. ಸೊ ಅವಾಗ ಗೊತ್ತಾಯಿತು, ನಾನು ಯೂಟ್ಯೂಬಲ್ಲಿ ನೋಡಿ ಸರ್ಚ್ ಮಾಡಿ ನೋಡಿದೆ, ಅವಾಗ ಗೊತ್ತಾಯಿತು. ಸೊ ನೀವೇನಾದರೂ ಗಾಡಿ ಸ್ಟಾರ್ಟ್ ಮಾಡಿ ಸ್ಟ್ಯಾಂಡ್ ತೆಗೆದ್ರೆ ಸೊ ಪಾರ್ಕಿಂಗ್ ಅನ್ನೋದು ಹೋಗುತ್ತೆ. ಅದಾದಮೇಲೆ ಬ್ರೇಕು, ಸೊ ಎರಡು ಬ್ರೇಕು, ಎರಡರಲ್ಲಿ ಯಾವ್ದಾರು ಒಂದು ಬ್ರೇಕ್. ಸೊ ಇದೊಂದು ಬ್ರೇಕ್ ಹಿಡ್ಕೊಂಡು ಸೊ ಇಲ್ಲಿದೆ ಅಲ್ಲ, ಸೊ ಇದನ್ನು ಪ್ರೆಸ್ ಮಾಡಿದರೆ ನಾರ್ಮಲ್ ಆಗುತ್ತೆ ನೋಡಿ. ಸೊ ಪಾರ್ಕಿಂಗ್ ಅನ್ನೋದು ಹೋಗುತ್ತೆ. ಪ್ರೆಸೆಂಟ್ ಇವಾಗ ತೊಂಬತ್ತೆಂಟು ಪರ್ಸೆಂಟ್ ಇದೆ. ಈಕದಲ್ಲಿ ಹೋದರೆ ರೇಂಜು ನೂರ ಅರವತ್ತಾರು ಕಿಲೋಮೀಟರ್ ತೋರಿಸ್ತಾ ಇದೆ. ಅದೇ ನಾರ್ಮಲಲ್ಲಿ ಹೋದರೆ ರೇಂಜು ನೂರ ಮೂವತ್ತೊಂದು ತೋರಿಸ್ತಾ ಇದೆ. ಸೊ ಸ್ಪೋರ್ಟ್ಸಲ್ಲಿ ಹೋದರೆ ನೂರ ಹದಿನೈದು ಕಿಲೋಮೀಟರ್ ರೇಂಜ್ ತೋರಿಸ್ತಾ ಇದೆ. ಸೊ ಬನ್ನಿ, ನಾರ್ಮಲಾಗಿ ಈ ಗಾಡಿದು ಈಕೋದಲ್ಲಿ ಎಷ್ಟು ಟಾಪ್ ಸ್ಪೀಡ್ ಇದೆ, ನಾರ್ಮಲಲ್ಲಿ ಎಷ್ಟು ಸ್ಪೀಡ್ ಇದೆ, ಹಾಗೆ ಸ್ಪೋರ್ಟ್ಸಲ್ಲಿ ಎಷ್ಟು ಟಾಪ್ ಸ್ಪೀಡ್ ಇದೆ ಅಂತ ಚೆಕ್ ಮಾಡೋಣ. ಹಾಗೆ ಕಂಟಿನ್ಯೂ ಸೀರೀಸ್ ಅಂದರೆ ಒಂದು ಮೂರು ನಾಲ್ಕು ವಿಡಿಯೋಗಳು ಬರ್ಬೋದು ಕಂಟಿನ್ಯೂ ಆಗಿ. ಸೊ ಎಲ್ಲಿ ಕಟ್ ಮಾಡಿ ಎಲ್ಲಿ ಸ್ಟಾರ್ಟ್ ಮಾಡ್ತೀನಿ ಏನೋ ಗೊತ್ತಿಲ್ಲ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಸಪೋರ್ಟ್ ಇರಲಿ ಎಲ್ಲ ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ಇರಲಿ. ಬನ್ನಿ ಹೋಗೋಣ. ಸೊ ಎಷ್ಟೋ ದಿನ ಆಯಿತು ಹೇಳ್ಬೇಕಂದ್ರೆ ಬ್ಯಾಟ್ರಿ ಗಾಡಿನ ಡ್ರೈವ್ ಮಾಡಿ. ಹೇಳ್ಬೇಕಂದ್ರೆ ಇತ್ತೀಚೆಗೆ ಅಂದರೆ ಒಂದು ಒಂದು ವರ್ಷ ಎರಡು ಎರಡು ವರ್ಷ ಮೂರು ವರ್ಷ ಆಯಿತು ಅನಿಸುತ್ತೆ ಬ್ಯಾಟ್ರಿ ಗಾಡಿಗಳಿಗೆ ಸ್ವಲ್ಪ ಹೈಪ್ ಜಾಸ್ತಿ ಬಂದು. ಬಟ್ ನಾನು ಬ್ಯಾಟ್ರಿ ಗಾಡಿನ ಡ್ರೈವ್ ಮಾಡಿ ಇಲ್ಲಿಗೆ ಹತ್ತು ವರ್ಷ ಮುಂಚೆನೇ ಡ್ರೈವ್ ಮಾಡಿದ್ದೀನಿ. ಸೊ ಯಾರ್ದಪ್ಪ ಗಾಡಿ ಅಂದರೆ ಮೇಲಿ ಮನೆ ಓನರ್ ಇದ್ದಾರಲ್ಲ, ಸೊ ನಾವು ಪ್ರೆಸೆಂಟ್ ಇವಾಗ ಲೀಸಿಗೆ ಇದೀವಲ್ಲ, ಮನೆ ಮೇಲಿ ಮನೆ ಓನರು ಅವಾಗೇ ತೊಗೊಂಡಿದ್ರು, ಹತ್ತು ವರ್ಷದ ಕೆಳಗಡೆನೇ ತಗೊಂಡಿದ್ರು ಗಾಡಿನ. ಅವಾಗೇ ಹೊಡೆದಿದ್ದೆ ನಾನು. ಅದರಲ್ಲಿ ಸಿಲಿಂಡ್ರು ನೀರು ಏನೇನೋ ಏರ್ಬಿಟ್ಟಿದ್ದೀವಿ, ಆಮೇಲೆ ಗಾಡಿನೇ ಹೊಡೆದಿದ್ದಿಲ್ಲ, ಎಲೆಕ್ಟ್ರಿಕ್ ಗಾಡಿಗಳನ್ನೇ ಟಚ್ ಮಾಡಿಲ್ಲ. ಇದೇ ಫಸ್ಟ್ ಹತ್ತು ವರ್ಷ ಆದಮೇಲೆ ಡ್ರೈವ್ ಮಾಡ್ತಾ ಇರೋದು. ಸೊ ಬನ್ನಿ, ಟಾಪ್ ಸ್ಪೀಡ್ ಎಷ್ಟು ಹೋಗುತ್ತೆ ಏನಂತ ನೋಡೋಣ ಇದರಲ್ಲಿ. ಸೊ ಪ್ರೆಸೆಂಟ್ ಇವಾಗ ಈಕೋದಲ್ಲಿದ್ದೀನಿ.
ಸೊ ಬನ್ನಿ, ಈಕೋದಲ್ಲಿ ಎಷ್ಟು ಟಾಪ್ ಸ್ಪೀಡ್ ಹೋಗುತ್ತೆ ಅಂತ ನೋಡೋಣ. ಐವತ್ತೇಳು ಹೋಗ್ತಾ ಇದೆ, ಐವತ್ತಾರು ಐವತ್ತೇಳು ಲಾಸ್ಟು, ಐವತ್ತೇಳು ಲಾಸ್ಟು ಅನಿಸುತ್ತೆ. ಸೊ ಇವಾಗ ನಾರ್ಮಲಿ ಹಾಕಿದ್ದೀನಿ. ಸೊ ನೋಡೋಣ ನಾರ್ಮಲಲ್ಲಿ ಎಷ್ಟು ಸ್ಪೀಡ್ ಹೋಗುತ್ತೆ ಅಂತೇಳಿ. So Ola S one X so top ಸ್ಪೀಡನ್ನ check ಮಾಡೋಣ ಈ ವಿಡಿಯೋದಲ್ಲಿ. ಸೆವೆಂಟಿ, ಸೊ ಎಪ್ಪತ್ತು ಹೋಗುತ್ತಪ್ಪ, ಅರವತ್ತೊಂಬತ್ತು ಎಪ್ಪತ್ತು ಲಾಸ್ಟು. ಸೊ ಇವಾಗ ಸ್ಪೋರ್ಟ್ಸ್ ಮೋಡಿಗೆ ಹಾಕಿದ್ದಾನೆ. ಏನು ಹಿಂಗೆ ನುಗ್ತಾ ಇದೆ, ಸೂಪರ್. ಹಂಗೆ ಜರಕ್ ಹಂಗೆ ಹೊಡೆಯುತ್ತೆ ಗಾಡಿ. ಒನ್ ನೈಂಟಿ ಟಚ್ ಆಗುತ್ತೆ ನೈಸ್ ಮಟ್ಟಿಗೆ. ಸ್ವಲ್ಪ ಡೌನ್ ಇರೋದಕ್ಕೆ ನೈಂಟಿ ಒನ್ ಟಚ್ ಆಗಿದೆ ಇವಾಗ. ಓ ನೈಂಟಿ ಆರಾಮಾಗಿ ಹೋಗ್ಬೋದು. ಬಟ್ ನಾನು ಸ್ಪೋರ್ಟ್ಸಲ್ಲೇ ಭಾಳ ಡ್ರೈವ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಎಂಬತ್ತೈದು ಕಿಲೋಮೀಟ್ರ್ ಅಲ್ಲ. ಸೊ ನೋಡೋಣ ಕಿಲೋಮೀಟ್ರ್ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ ಏನು ಅಂತೇಳಿ. ಯಾಕಂದರೆ ಮೂರು ಮೋಡಲ್ಲು ಮೂರು ಮೋಡಲ್ಲ ಈಕೋ ಏನು ಡ್ರೈವ್ ಮಾಡೋಕೆ ಹೋಗಲ್ಲ. ನಾರ್ಮಲ್ ಆಗಿ ಸ್ಪೋರ್ಟ್ಸಲ್ಲಿ ಯಾವಾಗ ಅವಾಗ ಚೆಕ್ ಮಾಡ್ತಾ ಇರ್ತೀನಿ. ನಾರ್ಮಲ್ ನಾನು ಸ್ಟಾರ್ಟ್ ಮಾಡಿದಾಗ ಎಷ್ಟಿದೆ ಅಂತ ನಿಮಗೆ ಇಲ್ಲಿ ಡಿಸ್ಪ್ಲೇಲಿ ಮೆನ್ಷನ್ ಮಾಡ್ತಾ ಇರ್ತೀನಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಇದ್ದಾಗ ಎಷ್ಟಿತ್ತು, ಸೊ ಇವಾಗ ಎಷ್ಟು ಬರುತ್ತೆ, ಸೊ ಮೈಲೇಜ್ ಎಷ್ಟು ಬರುತ್ತೆ ಅದನ್ನು ಸಹ ತೋರಿಸ್ತೀನಿ. ಮಿಸ್ ಮಾಡದೆ ನೋಡ್ತಾ ಇರಿ. ಬ್ಯಾಟ್ರಿ ಗಾಡಿ ಬಗ್ಗೆನೇ ಸ್ವಲ್ಪ ಮಾಹಿತಿ ನಿಮ್ಮ ಹತ್ರ ಶೇರ್ ಮಾಡೋದಿದೆ, ಅದನ್ನು ಸಹ ಶೇರ್ ಮಾಡ್ತೀನಿ. ಆ ಇಂಜಿನ್ ಗಾಡಿ ಡ್ರೈವ್ ಮಾಡಿ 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 ಸೊ ಈ ಗಾಡಿನ ಡ್ರೈವ್ ಮಾಡೋದು ಸ್ವಲ್ಪ ಕಷ್ಟ ನನಗನ್ಸಿದ ಹಾಗೆ. ಇನ್ನೊಂದು ಭಾಳ ಕೇರ್ಫುಲ್ ಆಗಿರ್ಬೇಕು. ಇನ್ನೆಲ್ಲ ಹೆಂಗೆ ಗೊತ್ತಾ, ಸಡನ್ನ ಬ್ರೇಕಿಂಗ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ. ಈಗ ನಮ್ಮದು ಇಂಜಿನ್ ಬೈಕ್ಗಳಾದರೆ ಶಿಫ್ಟ್ ಮಾಡಿ ಸೊ ಎಕ್ಸಲೇಟರ್ ಮಾಡಿದರೆ ಮುಂದೆ ಹೋಗ್ಬಿಡುತ್ತೆ. ಬಟ್ ಇದೊಂದು ಸ್ವಲ್ಪ ಹುಷಾರಾಗಿ ಕೇರ್ ಮೇಂಟೈನ್ ಮಾಡಬೇಕು ಗಾಡಿಗಳನ್ನ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಓಲಾದಲ್ಲಿ ಹೋಗ್ತಾ ಇದ್ದೀನಿ ಸೆವೆಂಟಿಯಲ್ಲಿ. ಸೊ ಇದೇ ಟೈಮಲ್ಲಿ ಏನಾದ್ರು ಆರ್ ಎಮ್ ಫೈವ್ ಇದ್ದಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಹರಿಹರ ದಾಟಿರ್ತಿದ್ದೇನಪ್ಪ ನಾನು. ಇಲ್ಲಿ ಒಂಥರ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರಬೇಕು, ಚೆನ್ನಾಗಿರುತ್ತೆ. ಬಟ್ ಕಂಫರ್ಟ್ ಭಾಳ ಕಷ್ಟ. ಈಗ ಅದನ್ನು ಡ್ರೈವ್ ಮಾಡಿ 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 ಸಡನ್ನಾಗಿ ಓಲಾದ ಇದೊಂದು ಕಂಪ್ಲೇಂಟ್ ಇದೆ ಅಂತ ನಮ್ಮ ಅಳಿಯ ಹೇಳಿದ್ದ. ಅಂದರೆ ಸ್ವಲ್ಪ ಅವಾಗ ಇವಾಗ ಇದಾಗುತ್ತೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಜರ್ಕ್ ಆಗುತ್ತೆ. ಈಗ ಸ್ಲೋ ಮಾಡ್ಬಿಡ್ತೀವಿ. ಈಗ ಯಾವ್ದಾರ ಎದುರುಗಡೆ ಗಾಡಿ ಬಂತು ಇಲ್ಲ ಹಂಪ್ಸ್ ಬಂತು ಅಂದರೆ ಗಾಡಿನ ಸ್ಲೋ ಮಾಡ್ತೀವಲ್ಲ, ಸ್ಲೋ ಮಾಡಿದಾಗ ಎಕ್ಸಿಲೇಟರ್ ಕೊಟ್ಟರೆ ಪಿಕಪ್ ತಗೊಳ್ಳಲ್ಲ, ಪಿಕಪ್ಪೇ ತಗೊಳ್ಳಲ್ಲ, ಹಂಗೆ ಸ್ಟಾಪ್ ಇರುತ್ತೆ. ಇವಾಗ ಅಲ್ಲೇ ಹಂಗೆ ಆಗಿದ್ದು, ಎರಡು ಗಾಡಿಗಳು ಹೋಗ್ತಾ ಇದ್ದಾವೆ, ಸ್ಲೋ ಮಾಡಿದ್ದೀನಿ. ಸೊ ಹಿಂದ್ಗಡೆ ಫುಲ್ ಟ್ರಾಫಿಕ್ ಇದೆ, ಹಿಂದ್ಗಡೆ ಗಾಡಿಗಳಿದ್ದಾವೆ ಸರ್ವಿಸ್ ರೋಡಲ್ಲಿ. ಎಕ್ಸಿಲೇಟರ್ ಕೊಡ್ತೀನಿ, ಎಕ್ಸಲೆ ಎಕ್ಸಲೇಷನ್ನೇ ತಗೊಂತ ಇಲ್ಲ. ಅಯ್ಯೋ ಸಡನ್ನಾಗಿ ಒಂಥರ ಇದಾಗ್ಬಿಡ್ತು ನನಗೆ, ಗಾಬರಿ ಆದಂಗೆ ಆಗ್ಬಿಡ್ತು. ಸೊ ಹತ್ತು ವರ್ಷ ಆದಮೇಲೆ ಡ್ರೈವ್ ಮಾಡ್ತಿರೋದಲ್ಲ, ಸೊ ಹಂಗಾಗಿ. ಬಟ್ ಒಂಥರ ಚೆನ್ನಾಗಿದೆ. ಈಗ ಬೈಕಲ್ಲಿ ಆಗ್ಬಿಟ್ರೆ ಸುಮ್ಮನೆ ತೂರ್ಕೊಂಡು ಹೋಗ್ಬಿಡ್ತೀವಿ. ಬಟ್ ಇವಾಗ ಒಂದೇ ಇದರಲ್ಲಿ ಸ್ಪೀಡಲ್ಲಿ ಸೊ ಆರಾಮಾಗಿ ಎಂಜಾಯ್ ಮಾಡ್ಕೊತ ಹೋಗ್ಬೋದು. ಚೆನ್ನಾಗಿದೆ ಒಂಥರ ಇದು ಅನುಭವ. ಆರಾಮಾಗಿ ಇದರಲ್ಲೇ ಹೋಗೋಣ. ಬ್ಯಾಟ್ರಿ ಗಾಡಿ ಅಂದರೆ ಅದರಲ್ಲೂ ಎಸ್ಪೆಷಲಿ Ola ಅಂದರೆ ನಮಗೆ ನಮಗೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲರಿಗೂ ಫಸ್ಟ್ ಯಾರಪ್ಪ ಗೊತ್ತಾಗೋದು ರೈಡರ್ ಅಂದರೆ, ಸೊ ನಮ್ಮ ಬೆಂಗಳೂರಿಂದ ಅಯೋಧ್ಯೆ ಹೋಗಿದ್ರಲ್ಲ, ಸೊ ಅವ್ರ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ, ಅವ್ರ ಚಾನಲ್ ಹೆಸರು ಏನೋ ಇದೆ ಮರ್ತೋಗ್ಬಿಟ್ಟಿದ್ದೀನಿ. ಮಾತಾಡೋ ಇದರಲ್ಲಿ ಹೋಟ್ಲೆಲ್ಲ ಮುಗಿಸ್ಕೊಂಬಂದಲ್ಲ, ಸೊ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಡಿಸ್ಪ್ಲೇಲಿ ಮೆನ್ಷನ್ ಮಾಡ್ತಾ ಇರ್ತೀನಿ ನೋಡಿ ಅವ್ರ ಚಾನಲ್ದು. ಎರಡು ಸಾವಿರದ ಕಿಲೋಮೀಟ್ರ್ ಹೋಗಿದ್ರು.
ನಿಜವಾಗ್ಲೂ ಗ್ರೇಟ್ ಆ ಪರ್ಸನ್, ನಿಜವಾಗ್ಲೂ ಗ್ರೇಟ್ ಅವರು. ಯೂಟ್ಯೂಬಲ್ಲೂ ಆ್ಯಕ್ಟಿವ್ ಇದ್ದಾರೆ, ಫೇಸ್ಬುಕ್ಕಲ್ಲಿ ಆ್ಯಕ್ಟಿವ್ ಇದ್ದಾರೆ. ಯಾವಾಗ ಯೂಟ್ಯೂಬಿಗಿಂತ ಜಾಸ್ತಿ ಫೇಸ್ಬುಕ್ಕಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್, ಸಖತ್ತಾಗಿ ವ್ಯೂಸ್ ಬರುತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅವ್ರು ಮಾತಾಡೋ ರೀತಿ ಇದೆಯಲ್ಲ ಸಖತ್ತಾಗಿ ಮಾತಾಡ್ತಾರೆ. ವಾಯ್ಸ್ ಓವರ್ ಕೊಡ್ತಾರೆ ಅವರು. ನಾರ್ಮಲಾಗಿ ಎಲ್ಲ ಈ ಥರ ಮಾತಾಡಿರ್ತಾರೆ, ಮೊಬೈಲಲ್ಲಿ ಮಾಡಿರ್ತಾರೆ ಏನೋ ಗೊತ್ತಿಲ್ಲ, ಗೋಪುರದಲ್ಲಿ ಮಾಡಿರ್ತಾರೆ ವಿಡಿಯೋಗಳನ್ನ. ಬಟ್ ಅವರು ಮನೆಗೆ ಹೋಗಿ ವಾಯ್ಸ್ ಓವರೇ ಜಾಸ್ತಿ ಅವ್ರು ಕೊಡೋದು. ವಾಯ್ಸ್ ಓವರ್ ಮಾತ್ರ ಸಖತ್ತಾಗಿ ಮಾಡ್ತಾರೆ. ಹೆಂಗಿರುತ್ತೆ ಅಂದರೆ ಕೇಳ್ತಾ ಇರೋಣ ಅನ್ಸುತ್ತೆ ಒಂಥರ. ಆ ಭಾಷೆ, ಅವನಿಗೆ ಮಾತಿನ ಏರಿಳಿತ ಇರ್ಬೋದು, ಸಖತ್ತಾಗಿರುತ್ತೆ, ಸಖತ್ತಾಗಿ ಮಾತಾಡ್ತಾರೆ. ಎಂಬತ್ತೆಂಟು ಪರ್ಸೆಂಟಿಗೆ ಬಂದಿದೆ ಬ್ಯಾಟ್ರಿ ನೋಡಿ, ಎಂಬತ್ತೇಳಕ್ಕೆ ಬಂತು ಇವಾಗ. ಏನೋ ನೂರ ಹದಿನೇಳು ಕಿಲೋಮೀಟ್ರ್ ತೋರಿಸ್ತಾ ಇದೆ ರೇಂಜು. ಸೊ ಸಾಕು, ಒಂದು ಎಂಬತ್ತೈದು ಕಿಲೋಮೀಟ್ರ್ ನನಗೆ ಬಂದುಬಿಟ್ರೆ ಸಾಕು. ನನಗೆ ಯಾಕೋ ಇಲ್ಲೇ ಡವ ಡವ ಅಂತ ಇದೆ, ಇಲ್ಲೇ ಎಂಬತ್ತೇಳಕ್ಕೆ ಬಂತಿದ್ದು. ಹದಿಮೂರು ಪರ್ಸೆಂಟಿನ ಎಲ್ಲಿ ಹರಿಹರನೂ ಮುಟ್ಟಿಲ್ಲ, ಇಲ್ಲೇ ಹದಿಮೂರು ಪರ್ಸೆಂಟ್ ಖಾಲಿ ಆಯಿತು. ಊರು ಮುಟ್ಟುತ್ತಾ ಇಲ್ಲಪ್ಪ, ನನಗೆ ಹೆದರಿಕೆ ಆಗಿ ಸ್ಟಾರ್ಟ್ ಆಗ್ತಾಯಿದೆ. ಪೆಟ್ರೋಲ್ ಆದರೆ ಎಲ್ಲ ಹಾಕೊಂಡು ಹೋಗ್ಬಿಡ್ಬೋದು. ಇದು ಭಯನಪ್ಪ ಇದು. ಇರಲಿ, ಇದೊಂದು ಧೈರ್ಯ. ರೇಂಜ್ ನೂರ ಹದಿನಾರು ತೋರಿಸ್ತಾ ಇದೆ. ಸೊ ಈ ಧೈರ್ಯ ಮೇಲೆ ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ಸೊ ಈ ವಿಡಿಯೋದಲ್ಲಿ ಟಾಪ್ ಸ್ಪೀಡ್ ಚೆಕ್ ಮಾಡ್ಬೇಕಾಯ್ತು ಅಂತ ತೋರಿಸಿದ್ದೀನಿ. ಎಲ್ಲಿ ಬಂದಪ್ಪ ಹರಿಹರ? ಓ ಪರವಾಗಿಲ್ಲ, ಇನ್ನೂ ಹರಿಹರ ಐದು ಕಿಲೋಮೀಟ್ರ್ ಆಯ್ತಾ? ಇಲ್ಲ, ಹರಿಹರ ಹತ್ರ ಬಂದೆ. ಸೊ ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಇನ್ನೊಂದು ಇನ್ನೊಂದು ವಿಡಿಯೋದಲ್ಲಿ ಸದರಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್. ಸೊ ಹಾಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಪ್ಪ ಅಂದರೆ ಕಂಟೆಂಟು. ಸೊ ಭಾಳ ಜನ ಬ್ಯಾಟ್ರಿ ಗಾಡಿ ತೊಗೊಳಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ಬ್ಯಾಟ್ರಿ ಗಾಡಿ ಸರಿ ಇಲ್ಲ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇಷನ್ ಮಾಡ್ತೀನಿ. ಎಕ್ಸ್ಪ್ಲೇ ಏನೇ ಏನಾದರೂ ಅನುಭವ, ಬ್ಯಾಟ್ರಿ ಗಾಡಿ ಯಾರ್ಯಾರು ತೊಗೋಬೇಕು ಅಂದ್ಕೊಂಡಿದ್ದೀರಾ, ಸೊ ನಿಮಗೇನಾದರೂ ದುಗುಡ ಇದ್ದರೆ ತಗೊಳ್ಳೋ ಬೇಡ ಅಂತ ನಿಮಗೇನಾದರೂ ಅಂಜಿಕೆ ಇದ್ದರೆ, ಸೊ ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ಅದ್ರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಆದಷ್ಟು ಕೂಡ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಅಂದರೆ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ, ಬಟ್ ನಿಮಗೆ ಎಡಿಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅದು ಓಪನ್ ಆಗ್ತಾ ಇದೆ, ಅದು ಓಪನ್ ಆಗಿದೆ ನೋಡ್ರಿ, ಅದು ಓಪನ್ ಆಗಿದೆ, ಗಾಡಿ ಟಚ್ ಆಗುತ್ತೆ. ಅದು ಯಾವ್ದಾರ ಗಾಡಿಗೆ ಸ್ಕ್ರಾಚ್ ಆಗ್ಬಿಡುತ್ತೆ, ಹುಷಾರು. ಸೈಡಿಗೆ ಕಾಲು ಇಡ್ತಾರ, ಅಲ್ಲಿ ಒಂದು ಲಾಕ್ ಸಿಸ್ಟಮ್ ಇತ್ತು, ಬಟ್ ಅದು ಓಪನ್ ಆಗಿದೆ ಅಲ್ಲ, ಫುಲ್ ಗಾಳಿಗೆ ಹಿಂಗೆ ಹಾರಾಡ್ತಾ ಇದೆ. ಅಕಸ್ಮಾತ್ ಗಾಡಿ ಆ ಕಡೆಯಿಂದ ಯಾರು ಓವರ್ಟೇಕ್ ಮಾಡ್ತಾ ಇದ್ದಾರೆ ಅಂದರೆ ಫುಲ್ ಹಿಂಗೆ ಎಳೆದು ಬಿಡುತ್ತೆ. ಫುಲ್ ಹಿಂಗೆ ಹೆಂಗೆ ಗೊತ್ತಾ, ಹಿಂಗೆ ಎಳೆದು ಬಿಡುತ್ತೆ. ಅದು ಮೊದಲೇ ಕಬ್ಬಣದಲ್ಲ, ಮೆಟಲ್ ಅಲ್ಲ ಅದು. ಗೊತ್ತಾ, ಹಿಂಗೆ ಕಾಲಿಟ್ಟು ಹತ್ತುತ್ತಾರಲ್ಲಪ್ಪ, ಮೇಲೆ ಒಂದು ಸಿಸ್ಟಮ್ ಹಿಂಗೆ ಇರುತ್ತೆ, ಒಂಥರ ಬಾಕ್ಸ್ ಸಿಸ್ಟಮ್ ಇದ್ದಂಗೆ, ಕ್ಯಾಪ್ ಹಿಂಗೆ, ಅದು ಹಾರಾಡ್ತಾ ಇದೆ ಗಾಳಿಗೆ. ಸೊ ಇವು ಹೇಳಿದ್ದಕ್ಕೆ ಅದನ್ನ ಫುಲ್ ಕ್ಲಿಕ್ ಕ್ಲೀನಾಗಿ ಲಾಕ್ ಮಾಡ್ಕೊತಾರೆ, ಇಲ್ಲ ಅಂದರೆ ಕಷ್ಟ. ಸೊ ಏನು ಗೊತ್ತಾ, ಈ ಥರ ಸಣ್ಣ ಪುಟ್ಟ ಏನಾರು ಇದ್ದಾಗ ಹಿಂದೆ ಮುಂದೆ ನೋಡೋಕೆ ಹೋಗಬೇಡಿ, ತಿಳಿಸ್ಬಿಡ್ಬೇಕು, ಅವೇರ್ನೆಸ್. ಸೊ ಮುಂದಾಗ ಅನಾಹುತ ಅಣ್ಣ, ಏ ಹೋಲ್ಬಿಡು ನನಗೇನಾಗಿಲ್ಲ ನಾನು ಬಂದ್ಬಿಟ್ಟೆ ಅಂತ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಬೇರೆ ಯಾರಿಗಾದರೂ ತೊಂದರೆ ಆಗ ತೊಂದರೆ ಆಗೇ ಆಗುತ್ತೆ. ಸೊ ಮಿಸ್ ಮಾಡದೆ ಈ ಥರ ಇದ್ದಾಗ, ಇದೇ ಬಸ್ಸೇ ಅಂತಲ್ಲ, ಸೊ ಏನಾದರೂ ಇದ್ದಾಗ ಸಮಸ್ಯೆ ಅಂತ ಅವ್ರಿಗೆ ಗೊತ್ತಿರಲ್ಲ ಪಾಪ. ಸೊ ನಾ ನಮ್ಮ ಕಣ್ಣಿಗೆ ಅದು ಬಿದ್ದಾಗ ನಾವು ಅದನ್ನ ಅವರಿಗೆ ತಿಳಿಸ್ಕೊಡೋಣ, ಯಾಕಂದರೆ ಬೇರೆಯವರಿಗೆ ತೊಂದರೆ ಆಗ್ಬಾರ್ದಲ್ಲ.
ಸೊ ಯಾವುದೇ ಆದರೂ ಜೀವ ಜೀವನೇ, ನಮ್ಮದಾದ್ರೂ ಜೀವನೇ, ಬೇರೆಯವ್ರಾದ್ರೂ ಜೀವನೇ, ಬೇರೆಯವ್ರಿಗೆ ತೊಂದರೆ ಆಗೋಕ್ಕೆ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಸೊ ನಾವು ನೋಡೋವಾಗ ಒಂದು ಕಡೆಯಿಂದ ಒಬ್ಬರಿಗೆ ಅಪಾಯ ಆಗೋ ಮೂಮೆಂಟ್ ಇದೆ ಅಂದರೆ ಅದನ್ನ ಅವರಿಗೆ ತಿಳಿಸ್ಕೊಡೋಣ, ಅದರಲ್ಲೇನು ತಪ್ಪಿಲ್ಲ. ಖುಷಿ ಆಯಿತು, ಎಲ್ಲರೂ ಖುಷಿ ಆಯಿದ್ರು. ಸೊ ಡ್ರೈವರು ಸಹ ಅಷ್ಟೇ, ಅವ್ರಿಗೂ ಖುಷಿ ಆಯಿತು, ಸಾಕಷ್ಟೇ, ನಮಗೂ ಖುಷಿ. ಬೇರೆಯವ್ರಿಗೆ ತೊಂದರೆ ಆಗೋ ತಪ್ಪಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.